ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Shashi. Shashi Uniques YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತಿನ ಈ ನಮ್ಮ ವಿಡಿಯೋದಲ್ಲಿ ಹಾಗಲಕಾಯಿ ಗೊಜ್ಜು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಅದಕ್ಕೂ ಮೊದಲು ಯಾರಾದರೂ ಈ ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳ್ತಾ, ಸೊ ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನ ತಿಳ್ಕೊಳ್ಳೋದಕ್ಕೂ ಮೊದಲು, ಸೊ ಹಾಗಲಕಾಯಿ ಗೊಜ್ಜು ಅಂದ ತಕ್ಷಣ ಮಕ್ಕಳು ಅಯ್ಯೋ ಇಷ್ಟನೇ ಪಡೋದಿಲ್ಲ, ದೊಡ್ಡೋರು ಕೂಡ ಲೈಕ್ ಮಾಡೋದಿಲ್ಲ. ಸೊ ಕೆಲವರು ಯಾರು ಶುಗರ್ ಇರೋರಷ್ಟೇ ಇದನ್ನು ತಿನ್ನಬೇಕು, ಇಲ್ಲ ಆರೋಗ್ಯಕ್ಕೆ ಬೇಕು ಅಂತ ಹೇಳಿ ತಿಂತಾರೆ, ಕಷ್ಟಪಟ್ಟು ತಿಂತಾರೆ. ಬಟ್ ಇಷ್ಟಪಟ್ಟು ತಿನ್ನಬೇಕು. ನಾನು ಮಾಡಿರುವಂತಹ ಸ್ಟೈಲಲ್ಲಿ ನೀವು ಒಂದು ಸಲ ಟ್ರೈ ಮಾಡಿ, ಖಂಡಿತ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಇದಕ್ಕೂ ಕಮ್ಮಿ ಇಂಗ್ರೀಡಿಯೆಂಟ್ಸ್ಗಳನ್ನ ಉಪಯೋಗಿಸಿ ಮಾಡಿದ್ದೀನಿ. ಒಂದು ಅರ್ಧ ಕೆ ಜಿ ಆಗುವಷ್ಟು ಹಾಗಲಕಾಯಿನ ತೆಗೆದುಕೊಂಡಿದ್ದೀನಿ. ಅದನ್ನು ನೀಟಾಗಿ ಚೆನ್ನಾಗಿ ತೊಳೆದು ಅದನ್ನು ಬಟ್ಟೆಲಿ ಒರೆಸಿ ಇದನ್ನು ಈ ಥರ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವ ರೀತಿ ಬೇಕಾದರೂ ಕಟ್ ಮಾಡ್ಕೊಳ್ಳಿ. ಸೊ ನಾನು ಇದನ್ನು ಒಂದು ಓವಲ್ ಶೇಪಲ್ಲಿ ಕಟ್ ಮಾಡಿದ್ದೀನಿ. ಯಾವ ರೀತಿ ಡಿಸೈನ್ ಬೇಕಾದರೂ ನೀವು ಕಟ್ ಮಾಡ್ಕೋಬೋದು, ಹೇಗೆ ಕಟ್ ಮಾಡಬೇಕು ಅನ್ನೋದೇನಿಲ್ಲ. ಸೊ ಕೆಲವರು ನೋಡಲಿಕ್ಕೂ ಕೂಡ ಇಷ್ಟ ಆದ್ರೇ ತಿನ್ನೋದು, ಅದಕ್ಕೋಸ್ಕರ ನಾನು ಈ ಸ್ಟೈಲಲ್ಲಿ ಕಟ್ ಮಾಡಿದ್ದೀನಿ. ಈಗ ಜಸ್ಟು ಗ್ಯಾಸ್ ಸ್ಟವ್ನ ಹಚ್ಚಿ ಎಣ್ಣೆನ ಕಾಯಲಿಕ್ಕೆ ನಾನು ಇಟ್ಟಿದ್ದೀನಿ. ನೀವು ಇದೇ ರೀತಿ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟು ಎಣ್ಣೆ ಕಾಯಿಸ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ ಕಾಯ್ದಿದೆ. ಅದಕ್ಕೆ ನಾನು ಇವಾಗ ಹಾಗಲಕಾಯಿನ ಕಟ್ ಮಾಡಿರುವಂಥ ಹಾಗಲಕಾಯಿನ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ದೂರ ನಿಂತು ಹಾಕಿ, ಅದು ಓವರ್ ಜಾಸ್ತಿ ಬಬಲ್ಸ್ ಬರ್ತಾಯಿದೆ, ಎಣ್ಣೆ ಹಾರುತ್ತೆ. ಸ್ವಲ್ಪ ದೂರ ನಿಂತ್ಕೊಂಡು ನೀಟಾಗಿ ಡೀಪ್ ಫ್ರೈ ಮಾಡ್ಕೊಳ್ಳಿ. ಡೀಪ್ ಫ್ರೈ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ನೀವೇನಾದ್ರು ಹಾಕಿ ಪದೇ ಪದೇ ತಿರುಗಿಸ್ಬೇಕು ಅನ್ನೋದು ಏನೂ ಇಲ್ಲ, ಜಸ್ಟ್ ಹಾಕಿ ಬಿಟ್ಟರೆ ಸಾಕು, ಅದು ಅದೇ ಆಗುತ್ತೆ. ಸೊ ಇಷ್ಟ ಆಯ್ತಾ ಇದೆ, ಈ ರೀತಿ ಆಗಿದ್ರೆ ಸಾಕು. ನೋಡಿ, ಇದು ನಿಮಗೆ ಈಗ ಆಲ್ರೆಡಿ ಒಂದು ಅರವತ್ತು ಭಾಗದಷ್ಟು ಬೆಂದಿದೆ. ಇದಿಷ್ಟಿದ್ರೆ ಸಾಕು, ಸರಿನಾ? ಈ ರೀತಿ ಮಾಡ್ಕೊಳ್ಳಿ ನೀವು ಕೂಡ. ನೆಕ್ಸ್ಟ್ ನೆಕ್ಸ್ಟ್ ಇದಕ್ಕೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಎತ್ತಿ ಒಂದು ಬೌಲು ಪ್ಲೇಟಲ್ಲಿ ಹಾಕ್ಕೊಳ್ಳಿ. ಈಗ ನಾನು ಅದನ್ನು ಪ್ಲೇಟಲ್ಲಿ ಹಾಕೋತಾ ಇದ್ದೀನಿ. ಇದೇ ರೀತಿ ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ ಫ್ರೆಂಡ್ಸ್. ಮತ್ತು ಇದು ನನಗೆ ಒಟ್ಟು ಮೂರು ಬ್ಯಾಚ್ ಆಗಿದೆ. ಇದನ್ನು ಅಷ್ಟನ್ನು ಕೂಡ ನಾನು ಎಣ್ಣೆಯಲ್ಲಿ ಕರೆದಿದ್ದೀನಿ ಸ್ವಲ್ಪ. ನೋಡಿ, ಇವಾಗ ನೀವು ಇದೇ ರೀತಿ ಮತ್ತು ಇನ್ನೊಂದು ಬ್ಯಾಚ್ ಇದೇ ರೀತಿ ಎಲ್ಲ ಫುಲ್ ನೀಟಾಗಿ ಎಣ್ಣೆಲಿ ಕರ್ಕೊಳ್ಳಿ. ಕರೆದ್ರೆ ಮಾತ್ರ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಕಹಿನೇ ಬರೋದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಇಷ್ಟಪಟ್ಟು ಕೂಡ ತಿಂತಾರೆ. ತುಂಬ ಕಷ್ಟಪಟ್ಟು ತಿನ್ನಬೇಕು ಅನ್ನೋದೇನಿಲ್ಲ, ನಾವೇನೇ ಮಾಡಿದ್ರೂ ಇಷ್ಟಪಟ್ಟು ಮಾಡಿ ತಿನ್ನಬೇಕು. ಈಗ ಆಲ್ರೆಡಿ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಇದು ಇಷ್ಟ ಆದರೆ ಸಾಕು. ಅರವತ್ತು ಭಾಗ ಬೆಂದಿದೆ, ಇನ್ನು ನಲವತ್ತು ಭಾಗ ಸಾಂಬಾರು ಗೊಜ್ಜಲ್ಲಿ ಬೇಯುತ್ತೆ. ಸೊ ಅದೇ ಒಂದು ಬಾಣಲಿಗೆ ನಾನು ಒಂದು ಮೂರರಿಂದ ನಾಲ್ಕು ಈರುಳ್ಳಿನ ಎಣ್ಣೆಲಿ ಕರೆದಿಟ್ಟಿದ್ದೀನಿ. ಅದೇ ರೀತಿ ಸ್ವಲ್ಪ ಟೊಮೊಟೊನೂ ಕೂಡ ಒಂದು ಮೂರು ಟೊಮೊಟೊನ ಕೂಡ ಎಣ್ಣೆಲಿ ನಾನು ಕರೆದು ಅದನ್ನು ಮೇಲಿರುವಂತಹ ಸಿಪ್ಪೆನ ತೆಗೆದು ಹಾಕೋತಾ ಇದ್ದೀನಿ. ಸೊ ಇವಾಗ ಇದೆರಡನ್ನೂ ಕೂಡ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋಣ. ಸೊ ಈರುಳ್ಳಿ ಮತ್ತು ಟೊಮೊಟೊ ಎಣ್ಣೆಯಲ್ಲಿ ಕರೆದಿರುವಂಥದ್ದು ಎರಡನ್ನೂ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತೀನಿ ಇದಕ್ಕೆ. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಜಸ್ಟ್ ಹಾಕಿ ಇದನ್ನು ಚೆನ್ನಾಗಿ ಒಂದು ಒಳ್ಳೆ ಪೇಸ್ಟ್ ಮಾಡಬೇಕು. ಪೇಸ್ಟ್ ಮಾಡಿದ್ರೆ ಸಾಕು. ಈಗ ಆಲ್ರೆಡಿ ನಮ್ಮ ಕಡೆಯಿಂದ ರೆಡಿ ಇದೆ ನೋಡಿ. ಇಷ್ಟಾದರೆ ಸಾಕು ಈ ಪೇಸ್ಟು. ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಬೌಲ್ಗೆ ಶಿಫ್ಟ್ ಮಾಡಿ ಅದರೊಳಗಡೆ ಸ್ವಲ್ಪ ನೀರು ಉಳಿಸ್ಕೊಳ್ಳಿ, ಗೊಜ್ಜಿಗೆ ಬೇಕಾಗುತ್ತೆ. ಸೊ ಹಾಗಾಗಿ ಇದು ಶಿವಮೊಗ್ಗ ಸೈಡು ಪುಳಿ ಅಂತ ಸಿಕ್ಕತ್ತೆ. ಹುಣಸೆಹಣ್ಣಿಗೆ ಬದಲು ನಾನು ಇದನ್ನು ಹಾಕಿ ತೋರಿಸ್ತಾ ಇದ್ದೀನಿ. ನಮಗಿದು ಸಿಕ್ಕಲ್ಲ ಅನ್ನೋರು ಸೊ ಇದನ್ನು ನೀವು ಹುಣಸೆಹಣ್ಣೆ ಹಾಕೋಬಹುದು. ಇದೇ ಹಾಕಬೇಕು ಅಂತ ಏನಿಲ್ಲ. ನನಗಿದು ಡಿಫ್ರೆಂಟಾಗಿ ಸಿಕ್ಕಿದೆ, ಅದಕ್ಕೋಸ್ಕರ ನಾನು ಉಪಯೋಗಿಸಿ ತೋರಿಸ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಓಕೆ ಗ್ಯಾಸ್ ಸ್ಟವ್ನ ಹಚ್ಚಿದ್ದೀನಿ. ಒಂದು ಬಟ್ಲನ್ನ ಇಟ್ಟು ನೆಕ್ಸ್ಟ್ ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆ ಹಾಕೊಳ್ಳೋಣ. ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕ್ತೀನಿ. ಈಗ ಪಾತ್ರೆ ಕಾಯ್ದಿದೆ, ಸೊ ಆಯಿಲ್ ಹಾಕ್ತಾಯಿದ್ದೀನಿ. ಹಾಕಿ ನೆಕ್ಸ್ಟ್ ಇದಕ್ಕೆ ನಾನು ಲೈಟಿಗೆ ಸ್ವಲ್ಪನೇ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಅದು ಚಟಪಟ ಅಂತ ಸಿಡಿಲಿ. ಈಗ ಆಲ್ರೆಡಿ ಅದು ಸಿಡಿತಾ ಇದೆ. ಸ್ವಲ್ಪ ಲೈಟಾಗಿ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಿ ನೆಕ್ಸ್ಟು ಇದಕ್ಕೆ ನಾನು ಒಂದು ಎರಡು ಸೈಜ್ ಸಣ್ಣ ಸ್ಮಾಲ್ ಸೈಜ್ ಈರುಳ್ಳಿನ ಇದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಚೆನ್ನಾಗಿ ಲೈಟ್ ಆ್ಯಂಡ್ ಗೋಲ್ಡ್ ಬ್ರೌನ್ ಬರೋವರೆಗೂ ಇದನ್ನು ಹುರ್ಕೊಳ್ಳಿ. ಈಗ ನೀಟಾಗಿ ಹುರ್ಕೊಳ್ಳಿ, ಅದನ್ನು ಸೀಸಬೇಡಿ. ಯಾವುದೇ ಒಂದು ಪದಾರ್ಥನ ಅಡುಗೆ ಮಾಡಬೇಕಾದ್ರೆ ಸೀಬಾರ್ದು, ಲೈಟಾಗಿ ಹುರ್ಕೋಬೇಕು. ಇದಿಷ್ಟಿದ್ರೆ ಸಾಕು. ಇದಕ್ಕೆ ಡೈರೆಕ್ಟಾಗಿ ಹಾಗಲಕಾಯಿನ ನಾನು ಹಾಕ್ತಾಯಿದ್ದೀನಿ. ಆಲ್ರೆಡಿ ಅದು ಎಣ್ಣೆಲೇ ಬೆಂದಿರೋದ್ರಿಂದ ಇದನ್ನು ಜಾಸ್ತಿ ಹುರಿಬೇಕು, ಬೇಯಿಸಬೇಕು ಅನ್ನೋದು ಏನಿಲ್ಲ. ಆದರೆ ಚೆನ್ನಾಗಿ ಮಿಕ್ಸ್ ಮಾಡಿ ಅಷ್ಟೇ. ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸೊ ಇವಾಗ ಇಷ್ಟಾದರೆ ಸಾಕು. ಇದಕ್ಕೆ ಡೈರೆಕ್ಟಾಗಿ ನೀವು ಏನು ಮಾಡ್ಬೋದು ಅಂತ ಹೇಳಿದರೆ, ಖಾರ ಸಾಂಬಾರು ಪೌಡರ್, ಖಾರದ ಪುಡಿ ಅಂತ ಹೇಳ್ತೀರಾ, ಅದನ್ನು ಒಂದು ಎರಡು ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಕೆಲವರು ಖಾರ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡಬಹುದು, ಧನಿಯಾ ಪೌಡ್ರನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ನನಗಿಷ್ಟು ಸಾಕು. ಎಣ್ಣೆಲಿ ಇದನ್ನು ಮಿಕ್ಸ್ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಸರಿನಾ? ಈಗ ಈ ರೀತಿ ಮಿಕ್ಸ್ ಆಗಿದೆ. ಈಗ ಆಲ್ರೆಡಿ ನಾನು ಪೇಸ್ಟನ್ನು ಇಟ್ಟಿದ್ದೀನಲ್ಲ, ಅದನ್ನು ಕೂಡ ಅದಕ್ಕೆ ಆ ಬೌಲ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡೋದೇ ತುಂಬಾ ಚೆನ್ನ ಇಂಪಾರ್ಟೆಂಟ್. ಸೊ ಚೆನ್ನಾಗೂ ಕೂಡ ಇರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಆದರೆ ಕಮ್ಮಿ ಫ್ಲೇಮ್ ಇಟ್ಕೊಂಡು ಏನೇ ಒಂದು ಬೇಯಿಸುವಂಥದ್ದಿದ್ರೂ ಕಮ್ಮಿ ಫ್ಲೇಮಲ್ಲಿ ಮಾಡಿ, ಆಮೇಲೆ ಹೈ ಫ್ಲೇಮ್ ಮಾಡ್ಕೊಳ್ಳಿ, ಸರಿನಾ? ಇವಾಗ ಆಲ್ರೆಡಿ ಇದು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನೋಡಿ. ಇದು ಕಮ್ಮಿ ಫ್ಲೇಮಲ್ಲಿ ಇಟ್ಟರೂ ಕೂಡ ಈ ರೀತಿ ಬರ್ತಾಯಿದೆ. ಈಗ ನೀರು ಇಟ್ಟಿದ್ನಲ್ಲ ಸ್ವಲ್ಪ, ಈ ನೀರನ್ನು ಸ್ವಲ್ಪ ಹಾಕ್ಕೊಳ್ಳಿ. ನಿಮಗೇನಾದರೂ ಪಲ್ಯ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಸ್ವಲ್ಪ ಗ್ರೇವಿ ಟೈಪ್ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ಮಾಡ್ಕೊಳ್ಳಿ. ಮತ್ತು ಇದು ಪುಳಿ ಅಂತ ಇಟ್ಟಿದ್ನಲ್ಲ, ಅದರದ್ದು ಮಾತ್ರ ತಿಳಿ ತಗೋತಾ ಇದ್ದೀನಿ. ಸೊ ಅದ್ರ ಕೆಳಗಡೆ ಬರುವಂತಹ ವೇಸ್ಟನ್ನು ನಾನು ಉಪಯೋಗಿಸ್ತಾ ಇಲ್ಲ, ತೆಗೆದು ತೆಗೆದಿಟ್ಟಿದ್ದೀನಿ. ಸೊ ನೀವು ಇದೇ ರೀತಿ ಮಾಡ್ಕೊಳ್ಳಿ. ಸೊ ಇಷ್ಟು ಆದರೆ ಈಗ ಆಲ್ರೆಡಿ ಒಂದು ಎಂಬತ್ತು ಭಾಗದಷ್ಟು ಅಡುಗೆ ಆಗಿದೆ ಅಂತಲೇ ಅರ್ಥ. ಸೊ ಇವಾಗ ಇದಕ್ಕೆ ಲೈಟಾಗಿ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಇದಕ್ಕೆ ನೀವು ಲಾಸ್ಟ್ ಒಂದು ಚೆನ್ನಾಗಿ ಒಂದು ಕುದಿ ಕೊಟ್ಟರೆ ಸಾಕು, ಚೆನ್ನಾಗಿ ಕುದಿಸ್ಬಿಟ್ರೆ ಮುಗೀತು. ಸೊ ಈಗ ಆಲ್ರೆಡಿ ನೋಡಿ ಇಷ್ಟ ಆದರೆ ಸಾಕು. ಎಷ್ಟು ಚೆನ್ನಾಗಿ ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಈಗ ನಾನು ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ರಾಕ್ ಸಾಲ್ಟನ್ನು ನಾನು ಉಪಯೋಗಿಸ್ತೀನಿ. ಸೊ ನಾನು ಯಾವಾಗಲೂ ಮನೇಲಿ ಈ ರಾಕ್ ಸಾಲ್ಟ್ನೇ ಉಪಯೋಗಿಸೋದು. ನೀವು ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಈ ಸೈಂಧವ ಲವಣನ ಉಪಯೋಗಿಸಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಇದಕ್ಕೊಂದು ಸ್ಪೂನ್ ಆಗೋಷ್ಟು ನೀವು ರುಚಿಗೆ ತಕ್ಕಷ್ಟು ನೋಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಈಗ ಆಲ್ರೆಡಿ ಲೈಟಾಗಿ ಸ್ವಲ್ಪ ಬಬಲ್ಸ್ ಬರಲಿ. ಇದು ಬಂದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ, ಇಂಪಾರ್ಟೆಂಟ್ ಮಿಕ್ಸ್ ಮಾಡಿ. ಈಗ ನೋಡಿ ಸಣ್ಣ ಸಣ್ಣದಾಗಿ ಬಬಲ್ಸ್ ಬರಲಿಕ್ಕೆ ಶುರುವಾಗಿದೆ. ಸೊ ಜಸ್ಟ್ ಇದನ್ನು ಒಂದೇ ಒಂದು ಕುದಿ, ಜಸ್ಟ್ ಒಂದು ಟೂ ಟು ತ್ರೀ ಮಿನಿಟ್ಸ್ ಬೇಯಿಸಿದ್ರೆ ಸಾಕು. ಈಗ ಆಲ್ರೆಡಿ ಆಗಿದೆ ನೋಡಿ, ಇದಿಷ್ಟಾಗಿದ್ರೆ ಸಾಕು. ಈಗ ರೆಡಿಯಾಗಿದೆ. ಎಲ್ಲ ಕಡೆ ಹಿಂಗೆ ಸುತ್ತ ಬಬಲ್ಸ್ ಬಂದಾಗ ಅದು ನೀಟಾಗಿ ಬೆಂದಿದೆ ಅನ್ನೋ ಅರ್ಥ ಅದು, ಸರಿನಾ? ಇಲ್ಲ ಒಂದು ಸೈಡು ಕುದೀತಾ ಇದೆ ಅಂದರೆ ಇನ್ನೊಂದು ಸ್ವಲ್ಪ ಬೇಯಿಸಬೇಕು ಅನ್ನೋದಕ್ಕೋಸ್ಕರ ಈ ರೀತಿ ಸುತ್ತ ಎಲ್ಲ ಕಡೆ ಬಬಲ್ಸ್ ಬಂದಿದೆ ಅಂದರೆ ನೀಟಾಗಿ ಬೆಂದಿದೆ ಅಂತ. ಸೊ ಇದನ್ನು ನಾನು ಒಂದು ಈಗ ಒಂದು ಬೌಲ್ಗೆ ಸರ್ವ್ ಮಾಡ್ಕೋತೀನಿ. ತುಂಬ ಟೇಸ್ಟಾಗಿರುತ್ತೆ. ಮುದ್ದೆ, ಬಿಸಿ ಬಿಸಿ ಅನ್ನ, ಚಪಾತಿ, ದೋಸೆಗೆಲ್ಲ ತುಂಬಾ ಟೇಸ್ಟಾಗಿರುತ್ತೆ. ಸೊ ನೀವು ಇದೇ ರೀತಿ ಒಂದು ಸಲ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಬಂದಿದೆ. ಸೊ ನಾನು ಕೂಡ ಮನೇಲಿ ಯಾವಾಗಲೂ ಮಾಡ್ತಾ ಇರ್ತೀನಿ, ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. Thank you friends, thank you watching, thank you so much.